ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಫ್ರೆಂಡ್
ಸ್ವರಾಂಜಲಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ಸಾಂಗ್ ಹಾಡೋದಕ್ಕೆ ಇವತ್ತು ನಾವು ಮತ್ತು ನಮ್ಮ ಆಯೋಜಕರು.
ದಾರಿಲಿ ಗಾಡಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಉಡುಪಿ ಹೋಟ್ಲ್ಗೆ ತಿಂಡಿ ತಿನ್ನೋಕ್ಕೆ ಹೋದ್ವಿ. ನೋಡಿ ನಮ್ಮ ಬಾಸ್ಗಳು ಹೆಂಗೆ ಆರ್ಡ್ರ್ ಮಾಡ್ತಾ ಇದ್ದಾರೆ ಅಂತ. ಫೈನಲಿ ತಿನ್ಕೊಂಡು ಹೊರಗೆ ಬಂದ್ವಿ, ಹೋಗ್ಬೇಕು ಇವಾಗ.
ನೋಡಿ, ಇವರೆಲ್ಲ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದಿರೋರು ಎಲ್ಲರೂ.
ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
ಇಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ, ಇವರೇ ಈ ಕಾರ್ಯಕ್ರಮದ ಮುಖ್ಯಸ್ಥರು.
ಇಲ್ಲಿದ್ದಾರೆ ನೋಡಿ ಇವರಿಬ್ರು, ಈ ಮೇಡಮ್ ಇಬ್ರು ಆಯೋಜಕರು ಇವರಿಬ್ರು. ಆಮೇಲೆ ಹಿಂದೆ ಒಬ್ಬರು ಸರ್ ಇದ್ದಾರೆ, ಅವರು ಕೂಡ ಆಯೋಜಕರು.
ಹಿಂದೆ ಇದ್ದಾರೆ ನೋಡಿ ಸ್ವರೂಪ್ರು, ಅವರೇ ನಮಗೆ ಹೇಳಿದ್ದು ಈ ತರ ಇದೆ ಪ್ರೋಗ್ರಾಮ್ ಬಾ ಅಂತ ಹೇಳ್ಬಿಟ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.